ನನ್ನ ಹೆಸರು ಮೊಹಮ್ಮದ್ ಅಸ್ಲಮ್ಮು. ನನ್ನ ಕೆರೆಬಿಲ್ಚಿ ಗ್ರಾಮ, ಚನ್ನಗಿರಿ ತಾಲ್ಲೂಕು, ದಾವಣಗೆರೆ ಡಿಸ್ಟಿಕ್ಕು. ನಮ್ಮ ಮ್ಯಾಂಗೋ ಪ್ಲಾಂಟೇಷನ್ ಇದೆ, 1.5 ಎಕರೆ. ಅದಕ್ಕೆ ಒಂದು 1000 ಲೀಟ್ರು ಒಂದು ಡೆಮೋ ಕೊಟ್ಟಿದ್ದಾರೆ ಸರ್ ಅವರು. ಈ Dantop ಅಂತ ಒಂದು ಹೊಸ ನಿಮಗೆ ಔಷಧಿ ಸ್ಪ್ರೇ ಮಾಡಿದ್ದಾರೆ. ಅದಕ್ಕೆ ಒಂದು ಚೆನ್ನಾಗಿ ರಿಸಲ್ಟ್ ಬಂದಿದೆ. ಈಗಿದೆ ನೋಡಿರಿ.
ಎಷ್ಟೊತ್ತಾಯಿತು ನಿಮ್ಮ ಡೆಮೋ ಕೊಟ್ಟು?
ಒಂದು ಅರ್ಧ ಗಂಟೆ ಆಯ್ತು ನೋಡಿ ಸರ್.
ಓಕೆ, ಇದು ಹೆಂಗೆ ಕಲೆಕ್ಟ್ ಮಾಡ್ಕೊಂಡ್ರಿ?
ಆಮೇಲೆ ಒಂದು ತಾಟ್ ಹಾಸಿದ್ವಿ ಮರದ ಕೆಳಗೆ. ಆಮೇಲೆ ಕೆಳಗಿಂದ ಎಲ್ಲ ಕಲೆಕ್ಟ್ ಮಾಡಿ ಒಂದು ಪೇಪರ್ ಒಳಗೆ ಇಟ್ಕೊಂಡು ನೋಡ್ತಾ ಇದ್ದೀವಿ ಸರ್.
ನಿಮಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ?
ಹಾಂ, ಚೆನ್ನಾಗಿ ಬಂದಿದೆ ಸರ್.
ಓಕೆ, ಪ್ರಾಡಕ್ಟ್ ನೇಮ್ ಹೇಳಿ ಇನ್ನೊಂದು ಸರಿ.
ಹಾಂ, Dantop.
Dantop, Sumitomo.
ಹಾಂ.
Sumitomo company.
Sumitomo company.
Okay, thank you.